ನೀವು ಎಷ್ಟು ವರ್ಷ ಇಟ್ಟರು ಒಂದ ಟನ್ ಇರ್ತದೆ, ಇನ್ನ ಕಡಿಮೆ ಆಗಬಹುದು. ಆದ್ರೆ ಭೂಮಿಯೊಳಗೆ ಒಂದು ಹಣ್ಣು ಇಟ್ಟರೆ 1000 ಆಗ್ತದೆ, ಲಕ್ಷ ಆಗ್ತದೆ, ಕೋಟಿ ಆಗ್ತದೆ. ಯಾವುದು ಅದ್ಭುತ! ಇದ ಪವಾಡ, ಇದು ಪವಾಡ. ನಾನೊಂದು ಹೂವ ಹಿಂಗ ಕೊಟ್ರ ಪವಾಡ ಅಂತ ನೀವು ಅನ್ಬೋದು. ಇದು 1000 ಹೂಗಳನ್ನು ಕೊಡ್ತದೆ, ಲಕ್ಷ ಹೂಗಳನ್ನು ಕೊಡ್ತದೆ, ನಿರಂತರವಾದ ಹೂಗಳನ್ನು ಕೊಡ್ತದೆ, ಮಣ್ಣಾಗಿಂದ ತೆಗೆದು ಕೊಡ್ತದೆ. ಪವಾಡಲ್ಲೇನು? It is a miracle. ಇದು ದೊಡ್ಡ ಪವಾಡ. ಜಗತ್ತೇ ಒಂದು ಅದ್ಭುತವಾದ ಪವಾಡ. The whole world is a miracle. Whatever is happening here is a miracle. ಅದ್ಭುತವಾದದ್ದು ನಡೆದದ ಈ ಜಗತ್ತಿನೊಳಗೆ. ನೋಡುವ ಕಣ್ಣ ಬೇಕು, ಅದನ್ನು ಆನಂದಿಸುವ ಮನಸ್ಸಾಗಬೇಕು. ಜಗತ್ತು ಬಡವಲ್ಲ, ನಾವು ಬಡವರಾಗಿವೆ ಅಷ್ಟೆ. ಇಂಥ ಬಡತನವನ್ನು ತೆಗೆದು ಹಾಕೋದದೆ, ಅದಕ್ಕಾಗಿ ಒಂದಿಷ್ಟು ಮನಸ್ಸ ಮಾಡೋದದ. ಆ ಮನಸ್ಸ ಮಾಡೋದಕ್ಕಾಗಿಯೇ ಒಂದಿಷ್ಟು ಭೂಮಿಯನ್ನ ಪ್ರೀತಿಸಬೇಕು, ನೀರನ್ನ ಪ್ರೀತಿಸಬೇಕು, ಗಾಳಿಯನ್ನ ಪ್ರೀತಿಸಬೇಕು, ಸ್ವಚ್ಛಂದವಾದಂಥ ಸೂರ್ಯನ ಬಿಸಿಲನ್ನ ಪ್ರೀತಿಸಬೇಕು. ಅಷ್ಟೇ ಅಲ್ಲ, ಈ ಬಿಸಿಲುಂಡು ನೀರು ಕುಡಿದು ಬಾಳುವಂಥ ಪಶು ಪಕ್ಷಿಗಳನ್ನು ಪ್ರೀತಿಸಬೇಕು, ಸುತ್ತ ಮುತ್ತ ಇರುವ ಜನರನ್ನ ಪ್ರೀತಿಸಬೇಕು. ಇದು ನಮ್ಮನ್ನ ಶ್ರೀಮಂತ ಮಾಡ್ತದೆ. ಥಾಮಸ್, ಇದೊಂದು ಸಣ್ಣ ಘಟನಾ ಇದು. ಥಾಮಸ್ ಜೆಫರ್ಸನ್ ಅಂತ ಆಗಿ ಹೋದ್ರು. ಅಮೆರಿಕ ದೇಶದ ಪ್ರೆಸಿಡೆಂಟ್, ಬಹಳ ಪ್ರಭಾವಿ ಪ್ರೆಸಿಡೆಂಟ್. ಆತನನ್ನು ಬಹಳ ಗೌರವಿಸ್ತದ ಅಮೆರಿಕ ದೇಶ. ಆ ಜೆಫರ್ಸನ್ ಹೆಂಗ ಅವನ ಜೀವನದಾಗ ಒಂದು ಸಣ್ಣ ಘಟನಾ ನಡೆದು ಹೋಗ್ತದೆ. ಆತ ಒಂದು ಸಲ ಆತ ದಣದಿರ್ತಾನೆ. ರಾತ್ರಿ ಅವನಿಗೆ ವಿಶ್ರಾಂತಿಗೆ ಬೇಕಾಗಿರ್ತದೆ. ಒಂದು ಹೋಟೆಲ್ಗೆ ಬರ್ತಾನೆ. ಅವ ಹೆಂಗ ಕಾಣಿಸ್ತಿರ್ತಾನಂದ್ರೆ ಒಬ್ಬ ಒಕ್ಕಲಿಗನಂಗ ಕಾಣಿಸ್ತಿರ್ತಾನೆ, ಒಬ್ಬ ಪ್ರೆಸಿಡೆಂಟ್ ಒಕ್ಕಲಿಗನಂಗ ಕಾಣಿಸ್ತಿರ್ತಾನ, ಒಬ್ಬನೇ ಬಂದಿರ್ತಾನ. ಅವ ಹಂಗ ಕಾಣಬೇಕಾದ್ರೆ ಏನು ಮಾಡಿರಬೇಕು ವಿಚಾರ ಮಾಡಿ. ಅಮೇರಿಕಾದ ಪ್ರೆಸಿಡೆಂಟ್ ಹೋಗ್ಲಿ, ನಮಗೊಂದು ಒಂದು ಒಂದು ಸಣ್ಣ ಹಳ್ಳಿಯ ಪ್ರೆಸಿಡೆಂಟ್ ಮಾಡಿಬಿಟ್ರೆ ನಾವು ಬದಲಾಗ್ತೇವೆ. ಅಮೇರಿಕಾ ದೇಶದ president, he looked like a farmer. ಅಲ್ಲಿ ಬಂದು ಕೇಳ್ತಾನೆ, ನನಗೊಂದಿಷ್ಟು ಕೋಣೆ ಸಿಗ್ತದೇನೋ ವಿಶ್ರಾಂತಿಗೆ ಅಂತ ಕೇಳ್ತಾನೆ. ದೊಡ್ಡ ಹೋಟೆಲ್, ಹೋಟೆಲ್ದ ಮಾಲೀಕ ಇವನತ್ತ ನೋಡ್ತಾನೆ, ನಿಮ್ಮಂಥ ಹೊಲಸು ಮೈಯ ರೈತರಿಗೆ ಇದಲ್ಲ ಹೋಟೆಲ್ ಅಂತಾನೆ.
ಅವ ತಿರುಗಿ ಹೋಗ್ತಾನೆ. ಆ ಬಳಿಕ ಗೊತ್ತಾಗ್ತದೆ ಇವನಿಗೆ, ಇವ ಥಾಮಸ್ ಜೆಫರ್ಸನ್ ಅಂತ ಗೊತ್ತಾಗ್ತದೆ. ಗಾಬರಿ ಆಗ್ತಾನೆ. ಮುಂದೆ ಅವನ ಕಡೆ ಕಳಿಸಿಕೊಡ್ತಾನೆ, ತಮಗೆ ಒಂದು ಕೋಣೆ ಕೊಡ್ತೀನಿ ಬನ್ನಿ, ತಪ್ಪಾಯಿತು ಅಂತ ಹೇಳಿ ಕಳಿಸ್ತಾನೆ. ಅವಾಗ ಒಂದು ಮಾತಾಡಿದಾರ, ಅದು ಇತಿಹಾಸದಲ್ಲಿ ಮೂಡಿಸಿದ ಮಾತು, ಮೂಡಿದ ಮಾತು. ಜೆಫರ್ಸನ್ ಹೇಳ್ತಾನೆ, ಎಷ್ಟು ಚಲೋ ಮಾತು ಹೇಳ್ತಾನೆ. American president cannot live in a hotel where there is no room for a farmer. ಏನ ಮಾತು! ಯಾವ ಹೋಟೆಲ್ದಲ್ಲಿ ಒಬ್ಬ ರೈತನಿಗೆ ಸ್ಥಳ ಇಲ್ಲವೋ ಅಂಥ ಹೋಟೆಲ್ದಲ್ಲಿ ಪ್ರೆಸಿಡೆಂಟ್ ಇರ್ಲಿಕ್ಕಾಗೋದಿಲ್ಲ. ಇಷ್ಟ ರೈತರನ್ನ ಪ್ರೀತಿಸಿದರೆ ಭಾರತ ಯಾಕೆ ಹಿಂದುಳಿತದ? ಭಾರತ ಅದ್ಭುತ ಭಾರತವಾಗ್ತದದ. ಬೇಕು ಏನ ಮಾತು ನೆನಪ ಇಡಬೇಕು, ಅಂಥ ಮಾತು. American president cannot live in a hotel where there is no room for a farmer. ಒಕ್ಕಲಿಗನೇ ಎಲ್ಲಿ ಸ್ಥಳ ಇಲ್ಲ ಅಂತ ಹೋಟೆಲ್ದಲ್ಲೇ ಅಮೆರಿಕ ದೇಶದ ಅಧ್ಯಕ್ಷ ಇರಲಾರ. ಎಂಥ ಮಾತುಗಳದ! ರೈತನಿಗೆ ಎಂಥ ಮಹತ್ವ ಕೊಟ್ರು. ನಾವು ಕೊಡೋದದ, ನಾವೆಲ್ಲರೂ ರೈತರೇ. ಹೊರಗೆಲ್ಲ ಹೇಳೋದು, ಒಳಗೆಲ್ಲರೂ ರೈತರೇ. ಆಫೀಸರ್ ಇದ್ರೆ ಏನಾಯ್ತು, ಇಂಡಸ್ಟ್ರಿಯಾಲಿಸ್ಟ್ ಇದ್ರೆ ಏನಾಯ್ತು, ನೀವು ಎಲ್ಲಿದ್ರೆ ಏನಾಯ್ತು, ನಿಮ್ಮ ಮನಸ್ಸಿನಲ್ಲಿ ಸುಖ ದುಃಖಗಳನ್ನ ಬೆಳೆಸ್ತಿರಲ್ಲ, ನೀವೆಲ್ಲ ರೈತರೇ. ಭಯ, ಆತಂಕ ಇವುಗಳನ್ನ ಬೆಳೆಸ್ತೇವೆ, ಅದು ರೈತನೇ. ಕೆಲಸ ಮಾಡಲಾರ್ದ ರೈತ ಅಷ್ಟೇ. ನಾವು ಒಳಗೆ ಒಳ್ಳೆ ರೈತರಾಗಿ ಬಿಟ್ರೆ ಹೊರಗೆ ನಮಗೆ ಕೊರತೆಯಾಗೋದಿಲ್ಲ. ಒಳಗೆ ಶ್ರೀಮಂತಿಕೆ ಬರದೆ ಹೊರಗಿನ ಶ್ರೀಮಂತಿಕೆ ನಮ್ಮನ್ನ ಶ್ರೀಮಂತ ಮಾಡೋದೇ ಇಲ್ಲ. ಆದ್ದರಿಂದ ಮೊದಲ ಒಳಗೆ ಶ್ರೀಮಂತಿಕೆ, ಆ ಬಳಿಕ ಹೊರಗೆ ಶ್ರೀಮಂತಿಕೆ, ಎರಡು ಕೂಡಬೇಕಾದ್ರೆ ಒಳಗೆ ರೈತನಾಗಬೇಕು, ಹೊರಗೆ ದುಡಿಯುವವನಾಗಬೇಕು. ಇದು ಅದ್ಭುತ ಜೀವನ ನಿರ್ಮಾಣ ಮಾಡ್ತದೆ. ಅಂಥ ಜೀವನಕ್ಕೆ ಪ್ರೇರಣೆ ಕೊಟ್ಟಂಥ ಸುಂದರವಾದಂಥ ಕಂಪ ಇದು, ಕಂಪ ಇದು. ಇದನ್ನ ತಲೆಯೊಳಗೆ ಹಾಕ್ಕೊಂಡು ನಾವು ಮನೆಗೆ ಹೋಗ್ತೇವೆ. ಇನ್ನ ಮತ್ತೆ ಕಂಪ ಇಲ್ಲಿಲ್ಲ. ಯಾಕೆ? ಕಂಪ ನಿಮ್ಮನ್ನ ಆವರಿಸದ, ನಿಮ್ಮ ಮನಸ್ಸನ್ನ ತುಂಬ್ಯದ. ಇನ್ನು ವಿಚಾರ ಮಾಡಬಾರದು, ಏನು ನಾವು ಬಡವರ ದೇವಿ ಅಂತ ಯಾರ್ಯಾಕಿರೋಲ್ರ, ಯಾಕೆ ವಿಚಾರ ಮಾಡು? ನಾನು ಶ್ರೀಮಂತ ಒಳಗೆ, ನಾನು ಶ್ರೀಮಂತ ಹೊರಗೆ. ಹೊರಗೆ ಯಾಕೆ ಶ್ರೀಮಂತ? ನನಗೆ ಅನ್ನ ಅದ, ನೀರದ ಸಾಕು. ಅನ್ನ ನಿರ್ಮಾಣ ಮಾಡಬಲ್ಲೆ, ನೀರ ಸಂಗ್ರಹಿಸಬಲ್ಲೆ, ಸಾಕು, ನಾನು ಶ್ರೀಮಂತ. ಒಳಗೆ ಯಾಕೆ? ಆದ್ದರಿಂದ ನನಗೆ ಒಳಗೆ ಶ್ರೀಮಂತ ಸಾಕಲ್ಲ. ಇಂಥ ಜನ ಬಾಳಿ ಬದುಕುವಂಥ ನಾಡೇ ಭಾರತ.
ಇದು ಭಾರತದ ವಿಕಾಸ್. ಇಂಥ ವಿಕಾಸ ಪ್ರಜ್ಞೆಯನ್ನು ಪ್ರಜಾಗೃತಗೊಳಿಸುವಂಥ ಅದ್ಭುತ ಕಾರ್ಯಕ್ರಮವನ್ನ ಇಲ್ಲಿಯ ಹಿರಿಯರೆಲ್ಲ ಹಮ್ಮಿಕೊಂಡ್ರು. ಬಸವರಾಜ್ ಪಾಟೀಲ್ ಸೈಡಮ್ ಅವರು, ಆ ಬಳಿಕ ಗೋವಿಂದಾಚಾರ್ಯರು, ಬಹಳ ಸಾತ್ವಿಕ ವ್ಯಕ್ತಿಗಳು. ಇದಕ್ಕಿಂತಲೂ ದೊಡ್ಡ ವರ್ಣನೆ ಬೇಕಿಲ್ಲ. ಸಾತ್ವಿಕ ಅನ್ನುವ ಶಬ್ದವನ್ನು ಹಂಗೆ ಕೊಡ್ಲಿಕ್ಕಾಗೋದಿಲ್ಲ. ಸಾತ್ವಿಕ ಯಾರು ಸಾತ್ವಿಕರು? ಕೈ ಸ್ವಚ್ಛ ಇದ್ದವರು, ಕಣ್ಣು ಸ್ವಚ್ಛ ಇದ್ದವರು, ಎದೆ ಸ್ವಚ್ಛ ಇದ್ದವರೇ ಸಾತ್ವಿಕರು. ಆದ್ರೆ ಸ್ವಚ್ಛ ಇಟ್ಟುಕೊಳ್ಳೋದಷ್ಟು ಸುಲಭ ಅಲ್ಲ. ಸುಮ್ಮನೆ ನಿಮ್ಮ ಕೈ ನೋಡಿ ಎಷ್ಟು ಹೊಲಸಾಗಿರ್ತಾವ ಒಮ್ಮೊಮ್ಮೆ, ಆಗುದಲ್ಲೇನ್? ಈಗ ಕೂತಲ್ಲೇ ಇನ್ನೊಬ್ರು ಚಪ್ಪಲ ಹಾಕೊಂಡಿದ್ದೇವೆ ಅಂದ್ರೆ ಕಾಲು ಹೊಲಸಾಗಿರ್ತದಷ್ಟೇ, ಹೌದಲ್ಲ? ಹೇಳಿ, ಇನ್ನೊಬ್ಬರ ವಸ್ತುವಿನ ಮೇಲೆ ಕಣ್ಣು ಬಿದ್ದಿತ್ತು ಅಂದ್ರೆ ಇನ್ನ ತಗೊಂಡಿಲ್ಲ, ಆದ್ರೆ ಕಣ್ಣು ಹೊಲಸಾಗಿರ್ತದೆ. ಇಲ್ಲಿರುವ ದೋಷಗಳೆಲ್ಲ ಕಾಣಕ್ ಶುರುವಾದರೆ ದೃಷ್ಟಿ ಹೊಲಸಾಗಿರ್ತದೆ, ಒಳ್ಳೆಯದೇ ಕಾಣಿಸೋದಿಲ್ಲ, ದೃಷ್ಟಿಯನ್ನು ಹೊಲಸ ಮಾಡ್ತದೆ. ಸಾತ್ವಿಕ ಅಂದ್ರೇನು? ಅದ್ಭುತ, ಸತ್ಯಂ ಶಿವಂ ಸುಂದರಂ. ಜಗತ್ತೆಲ್ಲ ಸತ್ಯ ಶಿವಂ ಸುಂದರ. ಎಂಥ ರೀತಿಯಲ್ಲಿ ನೋಡುವಂಥ ದೃಷ್ಟಿ ಅದಲ್ಲ, ಅದು ಅದ್ಭುತವಾದ ದೃಷ್ಟಿ. ಅದನ್ನ ಹೊಂದಿದವರಿಗೆ ಸಾತ್ವಿಕರು ಅಂತ ಕರೀತಾರೆ. ಅಂಥ ಸಾತ್ವಿಕ ವ್ಯಕ್ತಿಗಳೆಲ್ಲ ನೀವೆಲ್ಲರೂ. ಇಲ್ಲದಿದ್ರೆ ಇಲ್ಲಾಕೆ ಬರ್ತಿದ್ರಿ ಹೇಳಿ? ಸಾತ್ವಿಕತೆಯನ್ನ ಮೆಚ್ಚುವವರೆಲ್ಲ ಸಾತ್ವಿಕರು, ಸಾತ್ವಿಕತೆಯನ್ನ ಕುರಿತು ಕೇಳುವವರೆಲ್ಲ ಸಾತ್ವಿಕರು. ಭಾರತ ದೇಶ ಸಾತ್ವಿಕರಿಗೆ ಕೊರತೆ ಇಲ್ಲ. ಭಾರತ ದೇಶ ಇದು ಸಂತ ಶರಣರ ದೇಶ. ಇಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಒಳ್ಳೆಯವರು, ಎಲ್ಲರೂ ಭೂಮಿಗೆ ಸಮೀಪಾಗಿ ಬದುಕುವವರೆಲ್ಲ ಸ್ವಚ್ಛ ಸುಂದರ ಹೃದಯವುಳ್ಳವರು. ಎಂಥ ಸಾತ್ವಿಕರನ್ನೆಲ್ಲ ಕೂಡಿಸಿ ನಿಮಗೆಲ್ಲ ಒಂದಿಷ್ಟು ಸಂತೋಷ ಪಡಿಸುವಂತ ಸುಂದರ ಕಾರ್ಯ ಮಾಡಿದಾರಲ್ಲ ಅವರಿಬ್ಬರೇ ಅಲ್ಲ, ಅವರಿಂದ ಸಾವಿರ ಸಾವಿರ ಜನ. ಏನ್ ನೋಡಬೇಕು, ಇಷ್ಟು ಲಕ್ಷ ಲಕ್ಷ ಜನ ಬಂದ್ರೆ ಉಣ್ಸೋದು ತಿನ್ಸೋದು ಯಾರು ಮಾಡ್ತಾರ ಹೇಳಿ? ಯಾರು ಮಾಡ್ತಾರ? ಹಾಗೆಲ್ಲ ಮಾಡಿದರು ಮತ್ತು ಮನಸ್ಸಿಗೆ ಸಂತೋಷ ಕೊಟ್ಟರು, ಹೊಸ ಹೊಸ ಆಲೋಚನೆಗಳನ್ನು ತುಂಬಿದರು. ನಾವು ಬಡವರಲ್ಲ ಅಂತ ನಮ್ಮ ಮನಸ್ಸಿಗೆ ಅಂತಾರಲ್ಲ ಕನ್ನಡದಾಗ, ಪಟಾಯಿಸಿ ಕೊಟ್ಟರು, ಕನ್ವಿನ್ಸ್. ಇಷ್ಟೆಲ್ಲ ಮಾಡಿದಂಥ ಈ ಕಂಪ ಇದಕ್ಕಿಂತ ಹೆಚ್ಚು ಯಶಸ್ಸು ಅಂತ ಎಲ್ಲಿ ಆಗ್ತದೆ ಹೇಳಿ? ಯಶಸ್ಸಾಗಿದೆ. ಏನು ಮೊದಲನೇ ದಿವಸದಿಂದ ಬಂದಂಥ ಜನ ಕೊನೆ ಕೊನೆ ಕ್ಷಣದವರೆಗೆ ಎಷ್ಟು ಶಾಂತ ಸಮಾಧಾನದಿಂದ ಕುಂತು ಕೇಳ್ಯಾರ. ಇಲ್ಲಿ ಬರದಿದ್ರು ಹೊರಗ ಎಲ್ಲಾ ಕಡೆ ತಿರುಗಾಡಿ ನೋಡ್ಯಾರ, ಮನಸ್ಸಿನಲ್ಲಿ ಒಂದಿಷ್ಟು ಭಾವ ತುಂಬಿಕೊಂಡಾರ. ಇದು ಕಲಬುರಗಿ ಕಂಪ ಇಲ್ಲಿಗೆ ಮುಗಿತು, ಇನ್ನು ಮೇಲೆ ಭಾರತ ಕಂಪ ಶುರುವಾಗೋದದ.
ಕಲಬುರಗಿ ಅನ್ನೋ ಹೆಸರು ಇಲ್ಲಿಂದ ಬೀಜ ಇದು. ಇನ್ನು ಬೀಜ ಹೋಗ್ತದೆ, ಗಿಡ ಬಂದ ಬಳಿಕ ಬೀಜ ಅಲ್ಲಿರೋದಿಲ್ಲ, ಗಿಡದಾಗ ಬೀಜ ಸೇರ್ಕೊಂಡು ಬಿಡ್ತದ. ಆ ಬಳಿಕ ಕಲಬುರಗಿ ಹೋಗಿ ವಿಶಾಲ ಭಾರತ ಆಗ್ತದೆ. ಹಾಗೆಲ್ಲ ಆಗಲಿ ಅಂತ ಇಷ್ಟೆಲ್ಲ ಕಾರ್ಯಗಳನ್ನ ಅವರೆಲ್ಲರೂ ಮಾಡಿದಾರ. ಇಲ್ಲಿ ಎಷ್ಟು ಜನ ಬಂದರು ನೀವು ನೋಡಿರಲ್ಲ. ಒಂದ 10 ದಿವಸದಾಗ ನಾವು ಯಾರು ನೋಡಬಾರ್ದು ಎಲ್ಲರನ್ನ ನೋಡುದು. ಈ ದೇಶದ ಶ್ರೇಷ್ಠ ಚಿಂತಕರನ್ನು ನೋಡಿದೇವಿ, ವಿಜ್ಞಾನಿಗಳನ್ನು.